T V Kannada.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ನೋಡಿ, ವಿಶೇಷವಾಗಿ ಈ ಒಂದು ದೈವ ನಾಮಗಳನ್ನು ತೆಗೆದುಕೊಳ್ಳುವಂಥದ್ದು ಮಾಹಿತಿಯನ್ನು ನಾನು ತಿಳಿಸ್ತಾ ಇದ್ದೆ. ನಿಮಗೆ ಭಯ ಆಗ್ತಾ ಇದೆಯಾ, ದುಃಖ ಆಗ್ತಾ ಇದೆಯಾ, ಹಾಗೆ ರೋಗ ರುಜಿನ ಬಾಧೆಗಳು ಹೆಚ್ಚಾಗಿದ್ದಾವ, ಇವೆಲ್ಲ ನಿವಾರಣೆ ಮಾಡಿಕೊಳ್ಬೇಕಂತಂದ್ರೆ ಹನ್ನೊಂದು ರುದ್ರರ ಪ್ರತಿನಿತ್ಯ ಹೆಸರುಗಳನ್ನು ತಾವು ಮನನ ಮಾಡಬೇಕು. ಈ ಹನ್ನೊಂದು ರುದ್ರರ ಹೆಸರುಗಳನ್ನು ಮನನ ಮಾಡೋದ್ರಿಂದ ಯಾವುದೇ ಸಂಕಷ್ಟಗಳಿರಲಿ ಅಥವಾ ಏನೋ ಒಂದು ರೀತಿಯಲ್ಲಿ ಕೆಲವೊಬ್ಬರಿಗೆ ಭಯದ ವಾತಾವರಣ, ಭಯ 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 ಸೃಷ್ಟಿ ಆಗ್ತಾ ಇರುತ್ತೆ. ಯಾರು ಏನಂತಾರೋ ಭಯನೋ ಅಥವಾ ಏನಾಗುತ್ತನೋ ಭಯನೋ, ಕೆಲವೊಬ್ಬರಿಗೆ ಮರಣದ ಭಯ ಇದ್ದರೆ ಕೆಲವೊಬ್ಬರು ಈ ಮತ್ತೊಬ್ಬರ ಮೇಲೆ ಭಯ. ಏನೇ ಒಂದು ನ್ಯಾಯ ನಿಮ್ಮ ಪಕ್ಷದಲ್ಲಿದ್ದರೂ ಕೂಡ ಹೋಗಿ ಕೇಳುವಂಥ ಒಂದು ಸಾಹಸ ಮಾಡೋದಿಲ್ಲ. ಅವರು ನೋಡಿದ ತಕ್ಷಣ ಭಯ ಆಗುತ್ತೆ ಸ್ವಾಮಿ, ಅದಕ್ಕೆ ನಾನು ವಾಪಸ್ ಬಂದೆ. ದುಡ್ಡು ಕೊಟ್ಟಿರ್ತಾರೆ, ಮನೆ ಗಂಟ ಹೋಗಿ ಕೇಳಲಿಕ್ಕೆ ಭಯ ಅಂತ. ಅವರ ಆಸ್ತಿ ಇನ್ನೊಬ್ರು ಅನುಭವಿಸ್ತಾ ಇರ್ತಾರೆ, ಅವ್ರ ಚಿಕ್ಕಪ್ಪನ ಯಾರೋ ನೋಡ್ಕೊಂಡು ಹೋಗ್ತಾ ಇರ್ತಾರೆ, ಆ ಆಸ್ತಿನ ವಾಪಸ್ ನಮ್ಗೆ ಕೊಡಿ ಅಂದ್ರೆ ಕೇಳಲಿಕ್ಕೆ ಭಯ. ಇಂಥ ಒಂದು ದುಸ್ಥಿತಿಯಲ್ಲಿ ಭಯಂಕರವಾಗಿ ಭಯ ಪಡ್ಕೊಂಡು ಜೀವನ ಮಾಡ್ತಕ್ಕಂಥ ಒಂದು ವಿಶೇಷ ಇರ್ತದೆ. ಕೆಲವೊಬ್ರು ಕನಸಿನಲ್ಲಿ ಭಯ ಬರೋದು, ಭಯ ಆಗೋದು, ಇನ್ನೊಂದು ಏನೇನೋ ಚಟುವಟಿಕೆಗಳು ಕಾಣಿಸಿ ಕಾಣಿಸಿ ಅದರಿಂದ ಭಯಪ್ರದವಾದಂಥ ವಾತಾವರಣ ಇರೋದ್ರಿಂದಲೂ ಸಹ ಅವ್ರ ಮನಸ್ಸಿನಲ್ಲಿ ಎಲ್ಲೋ ಒಂದು ಕಡೆ ಗಾಢವಾದಂಥ ಭಯದ ಒಂದು ಶೇಷಗಳು ಕೂಡಿರ್ತದೆ. ಅಂಥ ಒಂದು ಭಯವನ್ನು ತೆಗೆದುಹಾಕಲಿಕ್ಕೆ, ಕೀಳರಿಮೆಯ ಭಾವನೆ ಕೂಡ ಭಯದಿಂದ ಕೂಡಿರ್ತದೆ, ಅದನ್ನು ಸಹ ತೆಗೆದುಹಾಕಲಿಕ್ಕೆ ಈ ಹನ್ನೊಂದು ರುದ್ರರ ಹೆಸರುಗಳು ಬಹಳ ವಿಶೇಷವಾಗಿರುತ್ತೆ. ಜೊತೆಗೆ ದುಃಖ, ಏನೋ ಒಂದು ವಿಪತ್ತು ಸಮಸ್ಯೆ ತಡಿಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅದು ದುಃಖವಾಗಿ ಮಾರ್ಪಾಡಾಗುತ್ತೆ. ಪ್ರೀತಿ ಪ್ರೇಮದಲ್ಲಿ ಆಗ್ತಕ್ಕಂತಹ ಮೋಸ, ಅತಿ ಹೆಚ್ಚು ನಂಬಿಕೆ ಇಟ್ಟಿರ್ತಾರೆ, ಎಲ್ಲ ಒಂದು ಕಡೆ ಅದು ನಿಮಗೆ ಸಮಸ್ಯೆ ಮಾಡಿದಾಗ ಆ ಒಂದು ದುಃಖ ನಿಮಗೆ ಹೆಚ್ಚಾಗಿ ಗೋಚರ ಆಗುತ್ತೆ. ಮನಸ್ಸಲ್ಲೇ ನೊಂದು ನೊಂದುವಂಥ ಒಂದು ಪರಿಸ್ಥಿತಿ, ಇದು ಸಹ ದುಃಖನೇ ಅಲ್ವಾ, ಇಂಥದ್ದಾಗಿರ್ಬೋದು. ಅಥವಾ ಮನೆಯಲ್ಲಿ ಆಗುವಂತಹ ಕೆಲವು ಪರಿಸರ ಘಟನೆಗಳು ಸಹ ದುಃಖಪ್ರದವಾಗಿರ್ತದೆ. ಏನೋ ಒಂದು ಕಷ್ಟಪಟ್ಟು ಕೆಲಸ ಮಾಡಿರ್ತಾರೆ, ನಿಮಗೆ ಸಿಗುವಂಥ ಸ್ಥಾನ ಯೋಗ ಮಾನ ಸಿಗದೆ ಅಥವಾ ಹಣಕಾಸಿನ ವಿಷಯದಲ್ಲಿ ಅದು ನಿಮ್ಮಂತೆ ನಡೆದೆ ದುಃಖದ ವಾತಾವರಣ ತಂದು ಕೊಡುತ್ತೆ. ಏನಪ್ಪ ನನ್ನ ಹಣೆ ಬರನೇ ಇಷ್ಟು, ಎಷ್ಟೇ ಕಷ್ಟಪಟ್ಟಿದ್ರೂ ಸಂಕಷ್ಟ ದುಃಖ ತಪ್ಪಿದ್ದಲ್ಲ ಎಂಬತಕ್ಕಂಥ ಒಂದು ಭಾವನೆ ಬಹಳಷ್ಟು ಮಂದಿಗೆ ಮನಸ್ಸಿನಲ್ಲಿ ಕುಂತಿರುವಂಥದ್ದು ಸಹ ನಾವು ನೋಡ್ಬೋದಾಗಿದೆ. ಇಂತಹ ಏನೇ ಒಂದು ದುಃಖ ಇರಲಿ, ದುಮ್ಮಾನ ಇರಲಿ, ದುಗುಡತೆ ಇರಲಿ, ತೆಗೆದು ಹಾಕಬೇಕಾದ್ರೆ ಹನ್ನೊಂದು ರುದ್ರರ ಹೆಸರುಗಳನ್ನು ಪ್ರತಿನಿತ್ಯ ತಾವು ಮನನ ಮಾಡಿಕೊಳ್ಬೇಕು.
ಜೊತೆಗೆ ರೋಗ, ಮನೆಯಲ್ಲಿ ಒಂದಲ್ಲ ಒಂದು ಆರೋಗ್ಯದಲ್ಲಿ ಸಮಸ್ಯೆಗಳಾಗ್ತಾ ಇರ್ತವೆ, ಆರೋಗ್ಯದ ಬಾಧೆಗಳು ಹೆಚ್ಚಳ ಆಗ್ತಾ ಇರುತ್ತೆ. ಒಬ್ಬರಿಗೆ ಸರಿ ಹೋಯ್ತು ಅನ್ನೋಷ್ಟ್ರಲ್ಲಿ ಇನ್ನೊಬ್ಬರು ಆಸ್ಪತ್ರೆಗೆ ಹೋಗ್ತಾ ಇರ್ತಾರೆ. ಇದು ಒಂದು. ಪದೇ ಪದೇ ಆಸ್ಪತ್ರೆ ಮನೆ ಒಂದೇ ಆಗಿರ್ತದೆ ಕೆಲವೊಬ್ಬರಿಗೆ. ಕೆಲವೊಬ್ಬರಿಗೆ ಯಾವುದೋ ಒಂದು ಹಠಾತ್ತನೆ ಬರ್ತಕ್ಕಂಥ ವಯೋಸಹಜವಾಗಿರ್ತಕ್ಕಂಥ ಆರೋಗ್ಯ ಸಮಸ್ಯೆ, ಕಾಲು ಉರಿ ಅಥವಾ ಈ ಒಂದು ರೀತಿಯಲ್ಲಿ ದೇಹದಲ್ಲೆಲ್ಲ ಉರಿ ಆಗ್ತಕ್ಕಂಥದ್ದು. ಎಷ್ಟೇ ತೋರಿಸಿ ಏನೇ ಮಾಡಿ ಪರಿ ಸಮಸ್ಯೆಗೆ ಪರಿಹಾರ ಅನ್ನೋದು ಇರೋದಿಲ್ಲ. ಎಲ್ಲ ಚೆನ್ನಾಗಿದ್ದೀರಾ, ಏನು ತೊಂದರೆ ಇಲ್ಲ ಅಂತ ಹೇಳಿ ಕಳಿಸ್ತಾರೆ. ಆದರೆ ಇವ್ರಿಗೆ ಆಗ್ತಕ್ಕಂಥ ಬಾಧೆ ನಿಲ್ತಾ ಇರೋದಿಲ್ಲ. ಆ ರೀತಿಯಾಗಿರ್ತಕ್ಕಂತಹ ಆರೋಗ್ಯದ ಸಮಸ್ಯೆ ಕೂಡ ಸಣ್ಣ ವಯಸ್ಸಿನಿಂದ ಹಿರಿಯರ ತನಕ ಆಗ್ತಾ ಇರ್ತಕ್ಕಂಥ ಆರೋಗ್ಯದ ಸಮಸ್ಯೆ, ಪದೇ ಪದೇ ಆಸ್ಪತ್ರೆಗೆ ಹೋಗ್ತಕ್ಕಂಥದ್ದು ಸಹ ಆರೋಗ್ಯ ಸಮಸ್ಯೆ. ಆ ಅಂತಹ ಒಂದು ರೋಗ ರುಜಿನ ಬಾಧೆಗಳನ್ನು, ಆರೋಗ್ಯ ಸಂಬಂಧಿತ ಸಮಸ್ಯೆಗಳನ್ನು ತೊಲಗಿಸ್ಲಿಕ್ಕೆ ಹನ್ನೊಂದು ರುದ್ರರ ಹೆಸರನ್ನ ಪ್ರತಿನಿತ್ಯ ಮನನ ಮಾಡಿಕೊಳ್ಳಿ. ತಾವು ಬೆಳಗ್ಗೆ ಎದ್ದೊಳ್ತೀರ, ಸ್ನಾನಾದಿಗಳನ್ನು ಮಾಡಿ, ಒಂದು ಕಡೆ ಧ್ಯಾನಾವಸ್ಥರಾಗಿ ಅಥವಾ ಪೂಜೆ ಮಾಡೋ ಸಂದರ್ಭದಲ್ಲಿ ಏನೇನೋ ಮಂತ್ರಗಳನ್ನು ಶ್ಲೋಕಗಳನ್ನು ಹೇಳ್ತೀರಾ, ಒಳ್ಳೇದು ಮಾಡಪ್ಪ ದೇವ್ರಂತ ಕೈ ಮುಗಿತಾ ಇರ್ತೀರ. ಆ ಸಂದರ್ಭದಲ್ಲಾದರೂ ಧ್ಯಾನಾಸಕ್ತರಾಗಿ ಹನ್ನೊಂದು ರುದ್ರರ ಹೆಸರುಗಳನ್ನು ಹೇಳಿಕೊಳ್ಳೋದು ಬಹಳ ವಿಶೇಷವಾಗಿರ್ತಕ್ಕಂಥ ಫಲಿತಾಂಶವನ್ನು ಕೊಡುತ್ತೆ. ನೋಡಿ ವೀಕ್ಷಕರೇ, ದುಃಖಗಳಾಗಿರ್ಬೋದು ಅಥವಾ ಈ ಆರೋಗ್ಯದ ರೋಗ ರುಜಿನ ಬಾಧೆಗಳಾಗಿರ್ಬೋದು ಅಥವಾ ಈ ಭಯದಂತಹ ಒಂದು ವ್ಯಾಕುಲತೆ ಆಗಿರ್ಬೋದು, ಇಂಥವೆಲ್ಲವನ್ನ ತೆಗೆದುಹಾಕಲಿಕ್ಕೆ ಹನ್ನೊಂದು ರುದ್ರರ ಹೆಸರುಗಳು ನಿಮ್ಮ ಜೀವನಕ್ಕೆ ರಕ್ಷಣೆಯಾಗಿ ನಿಂತ್ಕೊಳ್ಳುತ್ತೆ ಎಂಬುದಾಗಿ ನಾವು ನೋಡ್ಬೋದಾಗಿದೆ. ನೋಡಿ, ಹನ್ನೊಂದು ರುದ್ರರ ಹೆಸರುಗಳು. ಮೊದಲನೇದಾಗಿ ಕಪಾಲಿ, ಪಿಂಗಳ, ಭೀಮ, ವಿರೂಪಾಕ್ಷ, ವಿಲೋಹಿತ, ಶಾಸ್ತ, ಅಜಪದ, ಅಹಿರ್ಬುದ್ಧಿನ, ಶಂಭು, ಚಂಡ, ಭವ. ಇನ್ನೊಮ್ಮೆ ಹೇಳ್ತೀನಿ ಕೊಡಿ ಕೇಳಿ ಹನ್ನೊಂದು ಹೆಸರುಗಳನ್ನು. ಕಪಾಲಿ, ಪಿಂಗಲ, ಭೀಮ, ವಿರೂಪಾಕ್ಷ, ವಿಲೋಹಿತ, ಶಾಸ್ತ, ಅಜಪಾದ, ಅಹಿರ್ಬುದ್ಧಿನ, ಶಂಭು, ಚಂಡ, ಭವ. ಇಷ್ಟು ಒಟ್ಟಾರೆಯಾಗಿ ತಾವು ಹನ್ನೊಂದು ರುದ್ರರ ಹೆಸರುಗಳನ್ನು ಹೇಳ್ತಾ ಹೋಗಿ, ಪ್ರಾರ್ಥನೆ ಮಾಡ್ತಾ ಹೋಗಿ, ಒಂದು ಕಡೆ ಧ್ಯಾನಾಸಕ್ತರಾಗಿ ಆ ಹನ್ನೊಂದು ಹೆಸರುಗಳನ್ನು ಹೇಳ್ಕೊಳ್ಳೋದ್ರಿಂದ ಏನು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀರಾ, ಭಯ, ದುಃಖ ಅಥವಾ ಈ ಆರೋಗ್ಯ ಸಂಬಂಧಿತ ಸಮಸ್ಯೆಗಳು ಖಂಡಿತವಾಗಿ ದೂರ ಆಗುತ್ತೆ. ಜೀವನದಲ್ಲಿ ಸಂತೋಷ ಅನ್ನೋದು ಮರುಕಳಿಸುತ್ತೆ. ಅಥವಾ ಏನೋ ಒಂದು ಸಮಸ್ಯೆ ಇದೆ ಎಂಬುದಾಗಿ ದುಃಖದಲ್ಲಿ ಕಾಲಹರಣ ಮಾಡೋದು ಬೇಡ. ಆದಷ್ಟು ದೈವಿಕವಾದಂಥ ಕಾರ್ಯಗಳನ್ನು ರೂಪಿಸ್ಕೊಳ್ಳಿ.
ಅದರಂತೆ ನಡೀರಿ, ಖಂಡಿತ ಶುಭ ಆಗುತ್ತೆ, ಒಳಿತಾಗುತ್ತೆ, ಚಿಂತೆ ಮಾಡೋದು ಬೇಡ. ನಾನು ನಿಮ್ಮ GIRIDHAR BHAT. ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ಕಮೆಂಟ್ನಲ್ಲಿ ತಿಳಿಸಿ, ಅದರ ಬಗ್ಗೆ ಉತ್ತರ ಕೊಡುವಂತಹ ಪ್ರಯತ್ನ ಮಾಡ್ತೇನೆ. ಅಥವಾ ನೇರವಾಗಿ ಮುಕ್ತವಾಗಿ ನಮ್ಮನ್ನು ಭೇಟಿಯಾಗ್ಬೋದಾಗಿದೆ. Jnanabharathi university quarter circle, Bengaluru ಇಲ್ಲಿದೆ ಕಚೇರಿ, ಬಂದು ಭೇಟಿಯಾಗ್ಬೋದಾಗಿದೆ. ಅಥವಾ ದೂರದ ಊರಿನವರಿದ್ದರೆ ಖಂಡಿತ ಫೋನ್ ಮೂಲಕ ವಿಚಾರಿಸ್ಕೊಂಡು ತಮ್ಮ ಒಂದು ಸ್ವರೂಪವನ್ನು, ಪರಿಹಾರವನ್ನು ಪಡಿಬೋದಾಗಿದೆ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.
T V Kannada.